ಚಿಕ್ಕಮಗಳೂರು ನಗರದ ಬಿಜೆಪಿ ಪಾಂಚಜನ್ಯ ಕಚೇರಿಯಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿಯನ್ನು ಸಂಭ್ರಮದಿಂದ ಆಚರಿಸಲಾಯಿತು. ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿ ಅವರು ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಬಳಿಕ ಮಾತನಾಡಿದ ಅವರು, ಸಮಾಜದಲ್ಲಿ ತುಳಿತಕ್ಕೆ ಒಳಗಾದವರಿಗೆ ನ್ಯಾಯ ಒದಗಿಸಿ ಸಮಾನತೆಯ ಹರಿಕಾರರಾದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಂದು ಹೇಳಿದರು.
ಭಾರತದ ಎಲ್ಲ ಪ್ರಜೆಗಳಿಗೂ ಸಮಾನವಾದ ಅಧಿಕಾರ ಇದೆ. ಯಾರು ಹೆಚ್ಚು ಅಲ್ಲ, ಯಾರು ಕಡಿಮೆನೂ ಅಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಅಳವಡಿಸ್ಕೊಳ್ಳೋದು ಅಂತ ತೀರ್ಮಾನ ಆದ್ಮೇಲೆ ಮತದಾನದ ಹಕ್ಕು ಯಾರಿಗಿರ್ಬೇಕು ಅನ್ನೋ ಚರ್ಚೆ ನಡೆಯುತ್ತೆ. ಕೆಲವರು ಸಲಹೆ ಕೊಡ್ತಾರೆ, ವಿದ್ಯಾವಂತರಿಗೆ ಮಾತ್ರ ಮತದಾನದ ಹಕ್ಕಿರ್ಲಿ ಅಂತ ಹೇಳಿ. ಇನ್ ಕೆಲವರು ಸಲಹೆ ಕೊಡ್ತಾರೆ, ಪುರುಷರಿಗೆ ಮಾತ್ರ ಮತದಾನದ ಹಕ್ಕಿರ್ಲಿ ಅಂತ ಹೇಳಿ. ಇನ್ ಕೆಲವರು ಸಲಹೆ ಕೊಟ್ಟರು, ಶ್ರೀಮಂತರಿಗೆ ಮಾತ್ರ ಮತದಾನದ ಹಕ್ಕಿರ್ಲಿ ಅಂತ ಹೇಳಿ. ತೆರಿಗೆ ಕೊಡೋರು ಯಾರು ತೆರಿಗೆ ಕಟ್ತಾರೋ ಅವ್ರಿಗೆ ಮತದಾನದ ಹಕ್ಕಿರ್ಲಿ ಅಂತ ಹೇಳಿ. ಇನ್ ಕೆಲವರು ಸಲಹೆ ಕೊಟ್ಟರು, ಜಮೀನ್ದಾರರಿಗೆ ಮತದಾನದ ಹಕ್ಕಿರ್ಬೇಕು ಅಂತ ಹೇಳಿ. ಅಂತಿಮವಾಗಿ ನಿರ್ಣಯ ಆಯಿತು, ವಯಸ್ಕ ಮತದಾನ, ಸಮಾನ ವಯಸ್ಸಿನ, ಅಂದ್ರೆ ಯಾವತ್ತು ಇಪ್ಪತ್ತೊಂದು ವರ್ಷ, ಈಗ ಹದಿನೆಂಟು ವರ್ಷ, ಇಪ್ಪತ್ತೊಂದು ವರ್ಷ ತುಂಬಿದ ಎಲ್ಲ ಭಾರತೀಯ ಪ್ರಜೆಗಳಿಗೆ ಮತದ ಹಕ್ಕನ್ನು ಕೊಟ್ಟರು. ಕೊಟ್ಟ ನಂತರ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಮಾಜವನ್ನು ಉದ್ದೇಶಿಸಿ ಒಂದು ಮಾತು ಹೇಳ್ತಾರೆ. ನಾನು ಒಂದು ಬ್ರಹ್ಮಾಸ್ತ್ರವನ್ನು ಕೊಟ್ಟಿದ್ದೇನೆ, ಆ ಬ್ರಹ್ಮಾಸ್ತ್ರ ಅರಿತು ಉಪಯೋಗಿಸಿದ್ರೆ ಜಸಿಂತಕ ನಮ್ಮ ಬದುಕನ್ನು ಬದಲಾಯಿಸ್ತಕ್ಕಂಥ ಅಸ್ತ್ರ ಆಗತ್ತೆ, ಸಮಾಜ ಪರಿವರ್ತನೆ ಅಸ್ತ್ರ ಆಗತ್ತೆ, ರಾಷ್ಟ್ರ ನಿರ್ಮಾಣದ ಅಸ್ತ್ರ ಆಗತ್ತೆ ಅಂತ ಹೇಳಿದ್ರು.
ಜಯಂತಿಯನ್ನು ದೇಶದಾದ್ಯಂತ ಆಚರಣೆ ಮಾಡ್ತಾರೆ. ಬಹುಶಃ ಬಾಬಾ ಸಾಹೇಬರು ಈ ದೇಶಕ್ಕೆ ಕೊಟ್ಟಂತ ಕೊಡುಗೆ, ಈ ದೇಶಕ್ಕೆ ಕೊಟ್ಟಂತ ಸಂವಿಧಾನ, ಇಡೀ ರಾಷ್ಟ್ರ, ಅಂತಾರಾಷ್ಟ್ರ, ರಾಷ್ಟ್ರ ತಿರುಗಿ ನೋಡುವಂತ ಸಮದ ಸಂವಿಧಾನವನ್ನು ಕೊಟ್ಟಿದ್ದಾರೆ.
ಕಾರ್ಯಕ್ರಮದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ, ನಗರಸಭೆ ಉಪಾಧ್ಯಕ್ಷರಾದ ಅನು ಮಧುಕರ್, ಎಸ್ಸಿ ಮೋರ್ಚಾ ಅಧ್ಯಕ್ಷರಾದ ಕುರುವಂಗಿ ವೆಂಕಟೇಶ್, ಕೋಟೆ ರಂಗಣ್ಣ, ಜಸಂತ ಅನಿಲ್ ಕುಮಾರ್, ರೂಪಾ ಕುಮಾರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.